ಈ ರಾಜೀವ್ ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ. ಯಾವಾಗನೂ ಬರೀ ಅನ್ನ, ಮನಿ, ಕಿರಾಣಿ ಅಂಗಡಿ ಅನ್ಕೋತಾನೆ ಕುಂದಿರ್ತಾನೆ. ಥ, ಈಗ ಹಿಂಗೆ, ನಾಳೆ ಒಂದು ಲಗ್ನ ಆದ್ರೆ ಹೆಂಗೈತನ. ವಿನಯ್ ಅಲ್ಲಿ ಕುಂತ ಅಲ್ಲ, ಅನು ಅಲ್ಲವಾ ಅವಳು?
ಯಾರ? ಹೋ, ಎ ಸೆಕ್ಷನ್ ಕ್ಲಾಸ್ ಅನು. ಭಾರಿ ಜಂಬಲ್ಲ ಹುಡುಗಿಗೆ.
ಬಾ, ಹೋಗಿ ಮಾತಾಡ್ಸೋಣ ಬಾ.
ಯಪ್ಪ, ಹೋಗ್ಲಿ ಬಿಡ.
ಬಾರೆ, ನೀನು ಲವ್ ಮಾಡೋ ವಿಷಯ ಆಕೆ ತಿಳ್ಸೋಣಂತ ಬಾ. ಆಕಿಯರ ಯಾರೋ ಒಬ್ಬವನ್ನ, ಅವ ಏನೋ ಸ್ವಲ್ಪ ಪೋರ್ ಅದಾನಂತ, ಆ ಕಿರಾಣಿ ಅಂಗಡಿ ಅದು ಇದೇನೋ ಐತಿ, ಅವ್ರಿಬ್ರು ಲವ್ ಮಾಡತ್ತಾರ. ಬಾ ಬಾ, ನಾವು ಪರಿಚಯ ಮಾಡ್ಕೊಳ್ಳೋಣ ಬಾ. Hi Anu. Hi Disha, how are you? I am fine. ಯಾರಿಗೋ ವೇಟ್ ಮಾಡ್ತಾ ಇದೆಯಾ? ಇಲ್ಲಿ ನನ್ನ ಲವರ್ ರಾಜೀವ್ ಬರತನ, ಅದಕ್ಕೆ ಕುಂತಿದ್ದೆ. ವಿನಯ್ ಬರ್ನಿ. ಇವ್ರು ಯಾರಂತ ಗೊತ್ತಾಯ್ತಾ? ಇಲ್ವಲ್ಲ, ಗೊತ್ತಾಗ್ಲಿಲ್ಲ. ಬಿ ಸೆಕ್ಷನ್ ಒಳಗಿದ್ರಲ್ಲ ವಿನಯ್ ಅವ್ರು ಇವ್ರೆ. ಆ, ನಮಗೊಮ್ಮೆ ಏನೋ ಆ, ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಎಕ್ಸಾಮ್ ಒಳಗೆ, ಅವಾಗ ಸ್ವಲ್ಪ ಹೆಲ್ಪ್ ಮಾಡಿದ್ರಲ್ಲ. ಓ, ಅವರ. ಹಾಯ್ ವಿನಯ್.
ಹಾಯ್ ಅನು.
ಅನು, ನಿನಗೊಂದು ವಿಷಯ ಹೇಳೋದ ಮರ್ತಿದ್ದೆ, ನಾವಿಬ್ರು ಲವ್ ಮಾಡತ್ತೀವಿ. Wow, so happy. ಆಮೇಲೆ ಆ, ನಮ್ಮ ಮದ್ವೆಗೆ ನಮ್ಮ ಮನೆಯೊಳಗೆ ಒಪ್ಕೊಂಡಾರ ಗೊತ್ತಾ? ಹೌದಾ? ಏನೂ ಪ್ರಾಬ್ಲಮ್ ಆಗ್ಲಿಲ್ವಾ? ಲವ್ ಮಾಡತ್ತಿದ್ರಿ, ಒಪ್ಸಿದ್ರಿ, ಎಲ್ಲರೂ ಹ್ಞೂ ಅಂದ್ರ?
ಹಾಂ, ನಮ್ಮ ಮನೇಲಿ ಎಲ್ಲರೂ ಒಪ್ಕೊಂಡ್ರನು. ಆಮೇಲೆ ಇನ್ನೊಂದು, ಆ, ನಂದು ಇಂಜಿನಿಯರ್ ಮುಗೀತಲ್ಲ, ಆ, ಈಗ ಇನ್ನೊಂದು ಟೂ ಮಂತ್ಸ್ ನಾವು ಎಬ್ರಾಡಿಗೆ ಸೆಟ್ಲ್ ಆಗೋರದೇವಿ. ಹಾಗಾಗಿ ಇವಳನ್ನೂ ನಾ ಅಲ್ಲೇ ಕರ್ಕೊಂಡು ಹೋಗ್ತೀನಿ. ಆಮೇಲೆ ಜಾಬ್ ಆಫರ್ನು ಚಲೋ ಇತ್ತು. ಆಮೇಲೆ ಆ, ನಮ್ಮ ಮನೇಲಿ ಎಲ್ಲ ಒಪ್ಕೊಂಡ್ರು.
ವಾವ್, ಸೂಪರ್, ಚಲೋ ಆಯ್ತಲ್ಲ. ಹಾಂ, ಅದಕ್ಕೆ ಇನ್ನು ಮತ್ತಲ್ಲೇ ಇನ್ನು ನಾವು ಇನ್ನೊಂದು ಟೂ ಮಂತ್ಸ್ ಆಯ್ತಂದ್ರೆ ಮತ್ತೆ ಸುಮ್ಮನೆ ಅಲ್ಲೇ ಹೋಗ್ತೀವಿ ಅಬ್ರಾಡಿಗೆ. ಇನ್ನೆಲ್ಲಿ ಹಿಂಗೆ ಹಿಂಗೆ ಅಡ್ಡಾಡೋಕೆ ಆಗಂಗಿಲ್ಲಲ್ಲ. ಹಾಗಾಗಿ ವ್ಯಾಲೆಂಟೈನ್ಸ್ ಡೇನು ಬಂತಲ್ಲ, ಹಾಗಾಗಿ ವಿನಯ್ ನನಗೆ ಗಿಫ್ಟ್ ಕೊಡ್ಸಿದ, ಐಫೋನ್ ಕೊಡ್ಸಾನ, ಆಮೇಲೆ ಒಂದು ಗೋಲ್ಡ್ ರಿಂಗ್. ಮದ್ವೆಗೆ ಹೇಳ್ತೀವಿ, ಸಿಂಪಲ್ಲಾಗೇ ಮಾಡಾಕತ್ತೀವಿ. ಸುಮ್ಮನೆ ಯಾಕೆ ಈಗ ಹರಿಬರಿ ಒಳಗಂಕ್ರ ಎಲ್ಲರೂ ಕರೆಯಕ್ಕಂಕ್ರ ಆಗಲ್ಲ, ಸ್ವಲ್ಪ ಫ್ಯಾಮ್ಲಿ ಫ್ರೆಂಡ್ಸ್ ಅಷ್ಟೇ. ನಿನ್ನೂ ಇನ್ವೈಟ್ ಮಾಡ್ತೀವಿ, ಬಾ ಮತ್ತೆ. ಹಾಂ, ಬರ್ತೀನಿ.
ಓಕೆ, ಬಾಯ್.
ರಾಜೀವ್ ಏನು ಮಾಡತ್ತಾನ ವರ್ಕ್? ಸದ್ಯಕ್ಕೀಗ ವರ್ಕ್ ಫ್ರಮ್ ಹೋಮ್ ತೊಗೊಂಡಾನ. ಅವ್ರದ್ದು ಕಿರಾಣಿ ಅಂಗಡಿ ಐತಲ್ಲ, ಅದನ್ನ ನಡೆಸ್ಕೊಂತ ಹೊಂಟಾನ. ನಿಮ್ಮ ಮನೆ ಒಳಗೆ ನಿಮ್ಮ ಪಪ್ಪ ನೋಡಿದ್ರೆ ತುಂಬ ರಿಚ್ ಅದಾರ, ನಿಮ್ಮ ನಾಲ್ಕೈದು ಕಂಪ್ನಿ ಅದಾವು. ನೀ ಅಷ್ಟು ಅವನ್ನ ಲವ್ ಮಾಡತ್ತಿ ಅಂದ್ರೆ ನೀ ಹೆಂಗೆ ಒಪ್ಪಿಸ್ತಿ ಮನೆ ಒಳಗೆ? ಈಗ ನಂದು ಓದೋದು ಮುಗೀತು, ಮನೆ ಒಳಗೆ ಪ್ರೆಜರ್ ಸ್ಟಾರ್ಟ್ ಆಗೈತಿ. ಈ ಪಪ್ಪನ ಫ್ರೆಂಡ್ ಮಗ ಆ, ಈಗ ಅವರು ಆಫರ್ ಕೊಟ್ಟಾರ, ಹಿಂಗೆ ಮದ್ವೆ ನಿಮ್ಮ ಮಗಳು ನಾವು ನೋಡ್ತೀವಿ ಅಂತಂದು ಈ ಮನೆ ಒಳಗೆ ಗಂಡು ಬಿದ್ದಾರ. ಈಗ ಹೆಂಗೆ ಮನೆ ಒಳಗೆ ಒಪ್ಪಿಸ್ಬೇಕಂತ ನಾ ತಿಳಿವ. ನಮ್ಮ ಅಪ್ಪ ಬಿಲ್ಕುಲ್ ಅಂಕರ ಒಪ್ಪಂಗಿಲ್ಲ. ಆ, ನೋಡ್ಬೇಕು. ಆಯ್ತು ಹಂಗಾರೆ ಬರ್ತೀನಿ ನಾನು. ನೋಡು, ಒಪ್ಪಿಸು, ಮನೆ ಒಳಗೆ ಮಾತಾಡು, ಅವ್ರ ಮನೆ ಒಳಗೂ ಬಾ ಅಂತ ಹೇಳಿ ಮಾತಾಡ್ರಿ, ಆಯಿತಾ? ಓಕೆ, ಬಾಯ್ ಬಾಯ್. ಹ್ಞೂ, ಇಬ್ಬರವ್ರೊಳಗೆ ಸೆಟ್ಲಾಗತ್ತಾರ ಬಿಡ, ಭಾರಿ ಆಯ್ತು ಜೀವನ.
ಹಾಯ್ ಅನು.
ಸದ್ಯಕ್ಕೆ ಬಂದಲ್ಲ, ಬರಲ್ಲ ಅಂತ ಅನ್ಕೊಂಡಿದ್ದೆ.
ಸಾರಿ, ಸಿಟ್ ಆಗಕ್ಕೆ ಹೋಗ್ಬೇಡ, ಸ್ವಲ್ಪ ಅಂಗಡಿ ಒಳಗೆ ಕೆಲಸ ಇತ್ತು.
ನಿನಗೆ ಯಾವಾಗ ಕೆಲಸ ಇರಂಗಿಲ್ಲ ಹೇಳು. ಒಬ್ಬ ಎಜುಕೇಟೆಡ್ ಆಗಿ ಒಂದು ಕಿರಾಣಿ ಅಂಗಡಿ ಒಳಗೆ ಕೆಲಸ ಮಾಡ್ತೀನಿ ಅಂದ್ರೆ ನಿನಗೆ ಒಂಚೂರು ಏನೋ ಅನ್ಸಲ್ವಾ ನಿನಗೆ?
ಅನು, ನೀ ಹಿಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ. ನಮ್ದು ಮನೆ ಒಳಗೆ ಮೊದ್ಲಿಂತನೂ ಕಿರಾಣಿ ಅಂಗಡಿ ಒಳಗೆ ನಡೆಸ್ಕೊತ ಬಂದಾರ, ನಾವು ಅದನ್ನ ಮಾಡೋದು.
ಓ ಹೌದೇನಾ? ಹಂಗಾರೆ ನಾಳೆ ನಾನು ನಿನ್ನ ಜೊತೆ ಕುತ್ಕೊಂಡು ಅಕ್ಕಿ, ಮೈದಾ ಹಿಟ್ಟು, ಬಂದರ ರವ, ಅವಲಕ್ಕಿ, ಚುಮ್ಮರಿ ಕಟ್ಕೋತ ಕುದ್ ಕೊಡ್ಲಿ.
ಹೌದು, ಇವತ್ತು ಯಾಕೆ ನಿನ್ನ ಮನಸ್ಸು ಇಷ್ಟು ಹದಗೆಡ್ಸ್ಕೊಂಡಿ ನೀನು? ನೀ ಯಾಕೆ ಹಿಂಗೆ ಮಾತಾಡತ್ತಿ?
ಅಲ್ಲ, ಏನೋ ಒಂದು ಚಲೋ ಕಂಪ್ನಿ ಒಳಗೆ ಜಾಬ್ ಮಾಡಿ ನಿಂದ ಅಂತ ಒಂದು ಸ್ವಂತ ಮನೆ, ಕಾರು ಎಲ್ಲ ತೊಗೊಂಡು ಮನೆಯವ್ರನ್ನ ಒಪ್ಪಿಸ್ತಿ ಅಂತಂದ್ರೆ ನೀ ಏನು ಒಪ್ಪಂಗೆ ಕಾಣೋದ ಕೊಗ್ಗ ಹಳ್ಳಿ ಒಳಗೆ ಇರ್ತಿ ಅಂತ ಅನ್ ಅನಿಸ್ತೈತೆ ನಂಗೆ.
ಅನು, ಭಾಳ ಹದ್ಮೀರ್ ಮಾತಾಡತ್ತಿ ನೀನು.
ನಾ ಇದ್ದಿದ್ದ ಹೇಳತ್ತೀನಿ. ವ್ಯಾಲೆಂಟೈನ್ಸ್ ಡೇಗೆ ಏನು ಗಿಫ್ಟ್ ತಂದಿ?
ನಿನಗೆ ಇಷ್ಟ ಆಗ್ಬೋದು, ಗಿಫ್ಟ್ ತರ್ತೀನಿ ತಡಿ. ಅನು, ನಿನಗಂತ ರೇಷ್ಮೆ ಸೀರೆ ತಂದೀನಿ ತಗೋ.
ಏನು, ರೇಷ್ಮೆ ಸೀರೆನಾ? ನಂಗೆ ಇಷ್ಟ ಆಗಲಿಲ್ಲ ಈ ಗಿಫ್ಟ್.
ನಿನಗೆ ಇಷ್ಟ ಆಗತ್ತಂತಂದು ಎರಡು ದಿನ ಹುಡ್ಕಾಡಿ ನಿನಗೆ ಇಷ್ಟವಾದಂಥ ಈ ಕಲರ್ ತೊಗೊಂಬಂದಿನಿ. ಆದರೂ ನೀ ಹಿಂಗೆಲ್ಲ ಮಾತಾಡ್ತಿಲ್ಲ ಅನು.
ತಗೋ ನನ್ನ ಗಿಫ್ಟ್, ಐಫೋನ್.
ನನಗೇನು ಫೋನ್ ಬೇಡ.
ಯಾಕ, ಎದಕ್ಕೆ ಬೇಡ?
ನಾನು ನಿನ್ನಿಂದ ದುಡ್ಡು, ಹಣ, ಸಂಪತ್ತು ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ.
ಎಲ್ಲರೂ ಮೊದ್ಲು ಮೊದ್ಲು ಇದನ್ನ ಹೇಳೋದೆ.
ಆಯ್ತು ಅನು, ಯಾಕೆ ನಿನ್ನ ಮನಸ್ಸು ಸರಿ ಇಲ್ಲ, ನಾ ಮತ್ತೆ ಬೆಟ್ಟಕ್ಕಿಂತ ಬರ್ತೀನಿ.
ಅವರು ಈ ಇಬ್ರು ನೋಡಿ ಎಷ್ಟು ಚಂದ ಎಲ್ಲ ಗೋಲ್ಡ್ ಅಂತ, ಫೋನ್ ಅಂತ. ಅವ್ರ ಲೈಫ್ ಹೆಂಗೈತಿ? ಇವ್ನು ಕಟ್ಕೊಂಡ್ರೆ ನಾಳೆ ನನ್ನ ಲೈಫ್ ಹೆಂಗೆ ಇರೋಕ್ಕಾಗುತ್ತೆ? ಅಪ್ಪ, ನೆನೆಸ್ಕೊಂಡ್ರೆ ಈಗ ನಂಗೆ ಆಗಲ್ತು. ಇವನ ಜೊತೆ ಲೈಫ್ ಲಾಂಗ್ ನಾ ದುಡಿದ್ರು ನಾ ಗಳಸಕ್ಕೆ ಹಂಗಾರ ಆಗಂಗಿಲ್ಲ. ನಮ್ಮ ಮನೆ ಒಳಗೆ ಹೆಂಗೆ ಹೇಳ್ತಾರೆ ಹಂಗಿರ್ಲ, ಅಥವಾ ಇವನ್ನ ಸುಧಾರಿಸ್ಬಹುದಾ ಅಂತ.